ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು 13 ಹ್ಯಾಂಡ್.
13 ಎಂಡಿಂಗ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಡಬಲ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್.
ಲೋನ್ ಏನಿಲ್ಲ. ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
1 ಲಕ್ಷ ಆಗೈತೆ ಸರ್, 1 ಲಕ್ಷ ಚಿಲ್ರೆ.
1 ಲಕ್ಷ ಚಿಲ್ಲರೆ ಹೊಡಿದೆಯಾ?
ಹ್ಞೂ ಸರ್.
ಟೈರ್ಗಳನ್ನು?
ಟೈರು ಹೊಸದು ನಾಲ್ಕು.
ಟಾಟಾ ಏಸ್ HTನ ಇದು?
ಹ್ಞೂ ಸರ್.
TATA Ace HT. ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನಿಲ್ಲ ಸರ್.
ಆ ಥರ ಏನಿಲ್ಲ?
ಇಲ್ಲ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಇದು ಪ್ಲೇಯರ್ ಸಾದಾ ಇದೆ ರೀ.
ಸಾದಾ ಟೈಪ್ ಇದೆಯಾ?
ಹ್ಞೂ.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಬಾಗಲಕೋಟೆ ಜಿಲ್ಲಾ ಸರ್.
ಬಾಗಲಕೋಟೆ ಜಿಲ್ಲೆ?
ಗುಳೇದಗುಡ್ಡ ತಾಲೂಕು, ತೆಗ್ಗಿ.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ಅದಕ್ಕೆ 2.80 ಸರ್.
2.80. ಮಾಡಲ್ ಎಷ್ಟು ಅಂದ್ರೆ?
13 ಹ್ಯಾಂಡ್ ಡಿಸೆಂಬರ್ 13, 13.
13?
ಡಿಸೆಂಬರ್ ಇಲ್ಲ.
13 ಡಿಸೆಂಬರ್, 13, 14. ಎಷ್ಟು ಹೇಳ್ತೀರಾ ರೇಟು?
ರೇಟ್ ರೇಟ್ 2.80.
2.80.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದ್ 10,000 ಹಿಂಗೆ ಕಡಿಮೆ ಆಗತ್ತೆ, 5-10 ಸಾವಿರ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಯೂಟ್ಯೂಬ್ ಹಾಕ್ತೀರಾ ಸರ್?
ಹೌದೌದು, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತಾ ಸರ್.